ನಮ್ಮ ಜೊತೆ ಇವತ್ತಿದ್ದಾರ ಶರಣಪ್ಪ ಗದ್ದಾಳ ಅಂತೇಳಿ. ಕಾಕಾರ ನಮಸ್ಕಾರ ನಿಮ್ಗೆ.
ನಮಸ್ಕಾರ ರೀ.
ಇದು ಈ ಮೊಹರಂದಾಗ ಈ ಕಾಂಡ್ ಮಾಡೋದು ಮತ್ತು ಹೆಂಗ ಬತ್ತು, ನೀವು ಹೆಂಗ ಯಾವಾಗಿನಿಂದ ನಿಮ್ಗೆ ಗೊತ್ತೈತಿ ಇದು?
ಹಾಂ, ಹಿರಿಯರು ಹೇಳ್ಕೊತ ಬಂದ್ರಿ.
ಹಾಂ
ಹೊದಗೇರಿ ದುರಂತ ಆದ ಬಳಿಕ ಬಂದ್ ಆಗೈತತ್ರಿ.
ಹಾಂ, ಅಂದ್ರೆ 1974ರಾಗದು ಬಂದಾಗಿರ್ಬೇಕು.
ಹಾಂ ಹಾಂ, ಅಂದ್ರೆ ನಮ್ಮೂರ ಕುಣ್ಕನ್ಯಾರು, ನಮ್ಮ ಊರು ಹಿರಿಯರು, ನಮ್ಮ ಅರ್ಜುನ್ ಮಾವ ಮತ್ತು ಸೊರಿಬಿ ದರ್ಯಾಪ್ಕ, ಮತ್ತು ಇದು ಹಳಮನೆ ಚೆನ್ನಪ್ಪ ಮಾವ, ಮತ್ತು ಇಮಾಮ್ದಾರ್ ಬಂದ್ಗಿ, ಇಮಾಮ್ದಾರ್ ಅಮೀನ್ ಸಾಬ, ಇವ್ರು ಒಟ್ಟರು ಹಿರಿಯರು ಕೂಡಿ ಕಿಸಿಂದ ಗುಣದಾಳ ಶಿವಪ್ಪ,
ಹಾಂ, ಬಂದಾಗ ಹೆಂಗೆ ಚಾಲೂ ಮಾಡಿದ್ರಿ ಮತ್ತೆ? ಹಾಂ, ಜೋರ್. ಹಾಂ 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 ಹಾಂ, ಶಿರುಂಪೇರ.
ಗುಣದಾಳ ಶಿವಪ್ಪ ಮತ್ತು ಸಡ್ಯಾ ವಾಕಸ್ನ ಶಿವಪ್ಪ ಮಾವ, ಇವರೆಲ್ಲರೂ ಕೂಡಿ ನಡ್ಸ್ಕೊಂಡು ಬಂದ್ರಿ.
ಹಾಂ ಹಾಂ, ಎಷ್ಟು ಗೋಳೆ ಮಾಡಿದ್ರಿ ಅವಾಗ ಕಾಂಡ್ ಮಾಡ್ಬೇಕಾರ, ಮಾದೇಲಿ ಮಾಡ್ಬೇಕಾರ ಅವಾಗ?
ಅವ್ರು ಎಷ್ಟು ಮಾಡಿದ್ರೆ ಯಾರೇ ಗೊತ್ತ, ಒಂದು ಚೀಲ ಎರಡು ಚೀಲ ಮಾಡ್ಯಾರ ರೀ ಅವ್ರು.
ಹಾಂ ಹಾಂ
ಇಷ್ಟು ಮಾಡ್ಕೊತ ಮಾಡ್ಕೊತ ಬಂದ್ರಿ, ಹಂಗೆ ನಾವು ಮಾಡ್ಕೊತ ಬಂತ್ರಿ ಈಗ.
ಹಾಂ, ಬಂದೈತಿ.
ಹಾಂ, ಈಗ 12 ಕ್ವಿಂಟಲ್ 13 ಕ್ವಿಂಟಲ್ ತಗೊಂಡು ನಡ್ದೈತಿ.
ಈಗ ಎಷ್ಟು ಮಾಡ್ತೀರಿ ಈಗ ಮಾದೇಲಿ? ಆಮೇಲೆ ಈಗ ಅಂದ್ರೆ ಏನೀಗ ಉಮ್ಮದಿಯಿಂದ ಏನು ಮಾಡ್ಕೊಂಡ್ ಬಂದ್ರಿ ಏನಿದು?
ಏನು ದೇವ್ರ ರೀ ತೊಳಸ್ಕೊಂಬಂದೀವಿ ರೀ.
ಹಾಂ ಹಾಂ, ಅಂದ್ರೆ ಈಗ 3 ವರ್ಷದಿಂದ ಮಾಡ್ಸೋದ್ರ
3 ವರ್ಷದಿಂದ ರೀ ಆ ದೇವ್ರ ನಮ್ಮಲ್ಲಿ ಇದು ಆಗಿದ್ದು ರೀ, ಬೆನ್ನಾಗಿದ್ದು.
ಭಿನ್ನಾಗಿದ್ದು.
ಅವು ಮಾಡ್ಸೊಂದು ಹೊಸ ಮಾಡ್ಸ್ಕೊಂಡ್ ಕಿಸಿಂದ್ರಿ.
ಹಾಂ,
ಇದು ಇನ್ನೊಂದು 3 ವರ್ಷ ಆಗನ ಗಂಧ ಏರ್ಸ್ಕೊಂಡು ಹೋಗ್ರಿ ಅಂತ ಹೇಳಿದ್ರಿ.
ತೊಗೊಂಡ್ ಬಂದ್ರಿ. ಹಾಂ ಹಾಂ, ಬಂದೀವಿ.
ಆ ಪ್ರಕಾರ ಗಂಧ ಏರ್ಸ್ಕೊಂಡ್ ಬಂದೀವಿ ರೀ. ಹ್ಞೂ
ಆದ್ರೆ ಈಗ ಅಂದ್ರೆ ನಡ್ಬಾರ್ಕ್ ನಿಂತಿದ್ದು ಕಾಂಡದ ಕಮಿಟಿ ಐತೆ ಅಂದಂಗೆ ಆತ್ರಿ.
ಹಾಂ, ಐತ್ರಿ, ಕಮಿಟಿ ಐತ್ರಿ.
ಹಾಂ ಹಾಂ, ಆಯ್ತು, ಒಳ್ಳೇದಾತ್ರಿ.
ಹ್ಞೂ ಹ್ಞೂ, ಈಗ ಹಂಗೆ ಎಲ್ಲರೂ ಸಣ್ಣವರು ದೊಡ್ಡವ್ರು ನೋಡ್ಕೊ ಸರ್ ಪೂರಾ ಮಾಡ್ಕೊತ ನಡ್ದಾರ ರೀ.
ಹೌದು, ಒಳ್ಳೇದಾಗಲ್ರಿ.
ಹ್ಞೂ ಹ್ಞೂ
ಮತ್ತಷ್ಟ ಯಾರು ರಿವಾಜ್ ಪದ ಹಾಡೋರಿದ್ರ ಬರ್ಬೋದು ಮೊಹರಮ್ಕ.
ಹಾಂ ಹಾಂ, ಬರ್ಬೋದ್ರಲ್ಲ.
ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದು ಹೊಸ ಇಸ್ಲಾಮಿಕ್ ವರ್ಷದ ಆರಂಭ, ಬಟ್ ಸಂಭ್ರಮ ವೇಳೆ ಅಂತೂ ಅಲ್ಲವೇ ಅಲ್ಲ. ಇಲ್ಲಿ ಸ್ಮರಣೆ ಕಾಲ, ತ್ಯಾಗ ಬಲಿದಾನದ ಧರ್ಮನಿಷ್ಠೆಯ ಸಂಕೇತ ಆಚರಿಸುವ ಪವಿತ್ರ the best time the Muharram. ಧರ್ಮದ ನ್ಯಾಯಕ್ಕಾಗಿ ನಡೆದ ಯುದ್ಧ. ಅಂದಿನ ಕಾಲಘಟ್ಟ ಕ್ರಿಸ್ತಶಕ 680ರಲ್ಲಿ ಜರುಗಿದಂಥ ಕರಾಳ ದಿನವೇ ಆಗಿತ್ತು.
ಕರ್ಬಲಾ ಎಂಬ ಮರಳುಗಾಡಿನ ಭೂಮಿಯಲ್ಲಿ ರಕ್ತ ತರ್ಪಣವಾದ ಧರ್ಮಕ್ಕಾಗಿ ಹೋರಾಟ, ನ್ಯಾಯಪರವಾಗಿ ಹೋರಾಡಿದ ಸೂಫಿ ಸಂತರ ಕರಾಳ ದಿನವೇ ಕರಬಲಾದ ರೋಚಕ ಇತಿಹಾಸ ಪುಟಗಳನ್ನು ಕೆದಕಿ ಕೆದಕಿ ಹುಡುಕಿ ಹುಡುಕಿ ತಂದಿದ್ದೇನೆ ನಿಮಗಾಗಿ. ಪ್ರವಾದಿ ಮೊಹಮ್ಮದರ ಮೊಮ್ಮಗನ ಕಥೆ ಇದು, ಇಮಾಮ್ ಹುಸೇನರ ಕಥೆ ಇದು, ಪ್ರಾಣ ತ್ಯಾಗದ ಕಥೆ ಇದು. ಮೊಹರಂ ಹಬ್ಬದ 14ನೇ ದಿನ ಅಶೂರಾ ಬಲಿದಾನದ ದಿನವೇ ಮೊಹರಂ ಹಬ್ಬದ. ಮರ್ಸಿಯಾ, ನೋಯಾ, ಕರ್ಬಲಾ, ರಿಯಾಯತ್ ಪದಗಳು, ಹೆಜ್ಜೆ ಹಾಡುಗಳು, ಕವಾಲಿ ಮೂಲಕ ತಮ್ಮ ನೋವನ್ನು ವ್ಯಕ್ತಪಡಿಸುವ ದಿನವೇ ಮೊಹರಂ ಹಬ್ಬ. ಸತ್ಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಮಣಿಯಬೇಡಿ ಅನ್ನುವ ಸ್ಪಷ್ಟ ಸಂದೇಶವನ್ನು ಕೊಟ್ಟಂಥ ಪ್ರವಾದಿ ಮೊಹಮ್ಮದರ ಮಕ್ಕಳಾದಂಥ ಇಮಾಮ್ ಹುಸೇನರ ತ್ಯಾಗ ಬಲಿದಾನದ ಸಂಕೇತ. ಸುನ್ನಿ ಸಂಪ್ರದಾಯ ಪ್ರಕಾರ ಉಪವಾಸದಿಂದ ಆಚರಿಸುತ್ತಾರೆ. ಹಜ್ರತ್ ಮೂಸಾ, ಇಸ್ರಾಯಿಲ್ ಹಾಗೆ ಜುಬ್ರಾಯಿಲ್ ಮೇಲೆ ಅಲ್ಲಾಹನು ಕೃಪೆ ಮಾಡಿದ ಸ್ಮರಣೆಯ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಇಮಾಮ್ ಹುಸೇನರು ದುಷ್ಟ ಯಜೀದನ ವಿರುದ್ಧ ಇಲ್ಲಿಂದ ಆರಂಭವಾಗುತ್ತೆ ಮೊಹರಂ. ಈ ದುಷ್ಟ ಯಜೀದನ ನಾನೇ ಮಾಡಿದ್ದು ಸರಿ, ನನ್ನಂತೆ ನೀವು ನಡೆಯರಿ, ಧರ್ಮದ ಒಂದಿಷ್ಟು ಬದಲಾವಣೆಗಳನ್ನು ತರಲಿಕ್ಕೆ ಯಜೀದನ ಕುತಂತ್ರಕ್ಕೆ ಹುಸೇನರು ಮಣಿಯದೆ ಧರ್ಮಕ್ಕಾಗಿ ಮಡಿದ ತ್ಯಾಗ ಬಲಿದಾನ ಮಾಡಿದಂಥ ದಿನವೇ ಮೊಹರಂ. ಮಾನವೀಯತೆಗಾಗಿ ಹೋರಾಡಿ ಮಡಿದ ದಿನ. ಅವರ ತ್ಯಾಗ ಬಲಿದಾನದ ಸಂಕೇತವಾಗಿ ಭಾರತದ ತುಂಬೆಲ್ಲ ಆಚರಿಸುವ ಹಬ್ಬ.
ಒಂದು ಕಡೆ ಹೊಸ ವರ್ಷ ಆಚರಣೆ ಆದರೆ ಒಂದು ಕಡೆ ಕರಾಳ ದಿನವಾಗಿ ಆಚರಣೆ ಮಾಡ್ತಾರೆ. ಇಸ್ಲಾಂ ಧರ್ಮದ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಆರಂಭವಾಗುವುದೇ ಅವರಿಗೆ, ಆದರೆ ಇದನ್ನು ಆಚರಣೆ ಮಾಡೇ ಆರಂಭವಾಗುತ್ತೆ. ಮೊಹರಂ ಹಬ್ಬದಲ್ಲಿ 10 ದಿನ ನಿರಂತರವಾಗಿ ಶೋಕಾಚರಣೆ, ಯುದ್ಧದ ಅಂದಿನ ಕಾಲಘಟ್ಟದಲ್ಲಿ ನಡೆದಂಥ ಕಥೆಗಳನ್ನು ರಿವಾಯತ್ ಪದಗಳ ಮೂಲಕ, ಕರಬಲ ಹಾಡುಗಳ ಮೂಲಕ, ಹೆಜ್ಜೆ ಕುಣಿತದ ಜೊತೆಗೆ ಹಾಗೆ ಕವಾಲಿ ಮೂಲಕ ಪ್ರಸ್ತುತಪಡಿಸಿ ತಮ್ಮ ನೋವುಗಳನ್ನು, ಅಂದಿನ ಕಹಿ ಘಟನೆಗಳನ್ನು ಹಾಡಿ ತೋರಿಸ್ತಾರೆ. ಕತ್ತಲೆ ರಾತ್ರಿ ಹಾಗೆ ಹಲವಾರು ವಿವಿಧ ಹೊಂಡ ಹಾಯುವುದು, ಬೆಂಕಿ ಹಾಯುವ ವಿಶಿಷ್ಟ ಆಚರಣೆಗಳು ನಡೀತಾ ಇರುತ್ತೆ. ಅಲಾಬ ಕುಣಿ, ಅಲಾಬ ಕಂದಕ ಅಂತ ಕರೀತಾರೆ. ಇಲ್ಲಿ ವಿಶಿಷ್ಟವಾಗಿ ಪಂಜ ಮೆರವಣಿಗೆ, ಡೋಲಿ ಮೆರವಣಿಗೆ ನಡೀತಾ ಇದೆ. ಏನಪ್ಪ ಈ ಪಂಜ ಮೆರವಣಿಗೆ ಅಂದರೆ, ಪಂಜ ಅಂದರೆ ಐದು ಸೂತ್ರಗಳನ್ನು ಇಲ್ಲಿ ಆ ಕೈಯ ಒಂದು ಹಸ್ತದ ಚಿಹ್ನೆ ಮೂಲಕ ಆ ಡೋಲಿಯಲ್ಲಿ ಮತ್ತು ಪಂಜೆ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಪಂಜ ಅಂದರೆ ಪ್ರವಾದಿ ಮೊಹಮ್ಮದ. ಮೊದಲೇ ಬೆರಳು ಪ್ರವಾದಿ ಮೊಹಮ್ಮದರನ್ನ ಸೂಚಕವಾಗಿದೆ. ಎರಡನೇ ಬೆರಳು ಬೀಬಿ ಫಾತಿಮರ ಸಂಕೇತವಾಗಿದೆ. ಮೂರನೇ ಬೆರಳು ಇಮಾಮ್ ಅಲಿ ಅವರ ಸಂಕೇತವಾಗಿದೆ. ನಾಲ್ಕನೇ ಬೆರಳು ಇಮಾಮ್ ಹಸನರ ಸಂಕೇತವಾಗಿದೆ. ಐದನೇ ಕೊನೆಯ ಬೆರಳು ಇಮಾಮ್ ಹುಸೇನರ ಪ್ರತೀಕವಾಗಿ ಈ ಐದು ಕೈಯ ಹಸ್ತದ ಚಿಹ್ನೆಯನ್ನು ಆ ಡೋಲಿಗಳಲ್ಲಿ, ಆ ಪಂಜಾಗಳಲ್ಲಿ ಇಡ್ತಾರೆ. ಇನ್ನು ಈ ಡೋಲಿ ಮೆರವಣಿಗೆ ನೀವೆಲ್ಲ ಸರ್ವಸಾಮಾನ್ಯದಲ್ಲಿ ನೋಡ್ತೀರಿ ಭಾರತದಲ್ಲಿ. ಅದರಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಭಾಳ ವಿಶೇಷವಾಗಿ ಮಾಡ್ತಾರೆ. ಇಮಾಮ್ ಹುಸೇನರ ಸಹೋದರಿಯಾದಂಥ ಬೀಬಿ ಜನಾಬ್ ಅಂಥೇಳಿ ಜುನೇಬ್ ಅಥವಾ ಅವಳ ಯುದ್ಧದ ನಂತರ ನಡೆದಂಥ ಈ ಕಹಿ ಘಟನೆಯನ್ನು ಅಥವಾ ಈ ಪಲ್ಲಕ್ಕಿ ಮೂಲಕ ಸಾಗಿಸುವಂಥ ಈ ಸಂದರ್ಭವನ್ನು ಡೋಲಿಯ ಪ್ರತೀಕವಾಗಿ ಇಲ್ಲಿ ಡೋಲಿಯನ್ನು ಸ್ಥಾಪನೆ ಮಾಡ್ತಾರೆ. 5 ದಿನ ನಿರಂತರ ಹಾಡುಗಾರಿಕೆ, ಅದರ ಶೃಂಗಾರ, ಡೋಲಿಯನ್ನು ಮೆರವಣಿಗೆ ಮೂಲಕ ಗ್ರಾಮದ ತುಂಬೆಲ್ಲ ರಾಜಬೀದಿಯಲ್ಲಿ ಮೆರವಣಿಗೆ ನಡೀತಾ ಇರುತ್ತೆ. ಇಲ್ಲಿ ಭಾವನಾತ್ಮಕವಿದೆ, ಭಕ್ತಿ ಇದೆ, ಹಾಗೆ ಮೂಢನಂಬಿಕೆಯೂ ಇರಬಹುದು ಏನೋ ಗೊತ್ತಿಲ್ಲ. ದೇವರು ಬರುತ್ತೋ ಇಲ್ಲವೋ ಅದರ ನಮ್ಮ ಗೋಜಿಗೆ ಹೋಗಿಲ್ಲ. ಇಲ್ಲಿ ನಾನು ಸ್ಪಷ್ಟಪಡಿಸುವುದು ಒಂದೇ, ಹೇಗೆ ಆಚರಣೆ ಮಾಡುತ್ತಾರನ್ನೋದೇ ಈ ದೃಶ್ಯ ಕಾವ್ಯ ಮೂಲಕ ತೋರಿಸಲಿಕ್ಕೆ ಹೊರಟಿದ್ದೀನಿ. ಉದ್ವೇಗ ಉನ್ಮಾದಕ್ಕೆ ಒಳಗಾದಂಥ ಹಲವರು ಕುಣಿಯುವ ಒಂದು ದೃಶ್ಯವನ್ನು ನೀವು ನೋಡ್ತೀರಿ. ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಉನ್ಮಾದಕ್ಕೊಳಗಾಗಿ ಭಕ್ತಿ ಪರವಶ ಆಗುವುದು ಸರ್ವೇ ಸಾಮಾನ್ಯ. ಈಗೆಲ್ಲ ಆ ಮೂಢನಂಬಿಕೆಗಳು ನಶಿಸಿ ಹೋಗ್ತಾ ಇದೆ. ನಾನು ಇಲ್ಲಿ ತೋರಿಸಲಿಕ್ಕೆ ಹೊರಟಿದ್ದು ಹಳ್ಳಿಗಾಡಿನಲ್ಲಿ ಮೊಹರಂ ಹಬ್ಬ, ಉತ್ಸವಗಳು, ಜಾತ್ರೆ ಕೇತ್ರೆಗಳು ಹೇಗೆ ನಡೀತಾ ಬಂದಿವೆ ಅನ್ನೋದು ತೋರಿಸುವಂಥ ಸಣ್ಣ ಪ್ರಯತ್ನ ನನ್ನದು ಅಷ್ಟೇ. ಪ್ರೇಕ್ಷಕರು ಹೇಗೆ ಅದನ್ನು ಸ್ವೀಕರಿಸುತ್ತಾರೆ ಅನ್ನೋದು ಅವರವರ ಕಲ್ಪನೆಗೆ, ಅವರವರ ದೃಶ್ಯ ಕಾವ್ಯಗೆ ಬಿಟ್ಟಿದ್ದು. ಹಿಂದೆ ಹಸೇನ್ ಹುಸೇನರು ಅವರ ಮಕ್ಕಳು ಅನುಭವಿಸಿದಂಥ ಕಹಿ ಘಟನೆಗಳನ್ನು, ಅಂದರೆ ಇವರು ಈ ಯುದ್ಧ ಇಲ್ಲಿ ಬೇಡ, ಅವರ ಮಕ್ಕಾ ಮಸೀದಿ ಕಡೆ ಹೋಗ್ತಾ ಇದ್ದಂಥ ಹಸೇನ್ ಹುಸೇನರು ಬೇಡ, ಪವಿತ್ರವಾದ ಭೂಮಿಯಲ್ಲಿ ರಕ್ತದ ಕಲೆಗಳು ಬೀಡುವುದು ಬೇಡ, ಪವಿತ್ರ ಕ್ಷೇತ್ರವನ್ನು ಅಪವಿತ್ರ ಮಾಡುವುದು ಬೇಡಂದ ಹಸೇನ್ ಹುಸೇನರು, ಜಿಬ್ರಾಹಿಲರು, ಬಿಬಿ ಫಾತಿಮಾರು ಆ ಡೇರಿಯನ್ನು ಹಾಕಿಕೊಂಡಂಥ ಕಂದಕ ನಿರ್ಮಾಣ ಮಾಡಿದಾಗ ನಮಾಜಿನ ಸಮಯದಲ್ಲಿ ಯಾಜಿದನ ಕುತಂತ್ರಕ್ಕೆ ಬಲಿಯಾದ ಈ ಕತೆ ನಮಾಜಿನ ವೇಳೆಯಲ್ಲಿ ಇವರು ಬಿಟ್ಟರೆ ಮತ್ತೆ ಯಾವ ಪ್ರಸಂಗದಲ್ಲಿ ಸೋಲು ಅನುಭವಿಸಲಾರರು, ನಾವು ಇವರನ್ನ ಗೆದೆಯಲಾರರು ಅನ್ನೋ ಒಂದು ಕುತಂತ್ರದಿಂದ ಆ ಭೀಕರ ಕರಾಳ ದಿನವೇ ಮೊಹರಂ ಹಬ್ಬ. ಬನ್ನಿ ಮತ್ತೊಂದು ವಿಷಯದೊಂದಿಗೆ ಇನ್ನೂ ಸಾಕಷ್ಟು ಈಗ ಪಂಜ ಮೆರವಣಿಗೆಯನ್ನು ಮಾಡುವಂಥ ಡೋಲಿಯನ್ನು ತಯಾರು ಮಾಡುವಂಥ ಕಲಾವಿದನ ಕೈಚಳಕವನ್ನು ಅವರ ಹೇಗೆ ಮಾಡ್ತಾರೆ ಅನ್ನೋದು ಆ ಶಿಲ್ಪಕಲಾ ಕೇಂದ್ರದ ತುಣುಕುಗಳನ್ನು ನಿಮಗೆ ತೋರಿಸ್ತೀನಿ. ಎಲ್ಲರಿಗೂ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರನ ಹೇಳ್ತಾ ಇದ್ದೀನಿ.
ಇಸ್ಲಾಂ ಧರ್ಮದ ಈ ಒಂದು ಆಚರಣೆಯಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬವಾಗಿ ಇವತ್ತು ಹಲವಾರು ಉತ್ತರ ಕರ್ನಾಟಕ ಭಾಗದಲ್ಲಿ ಇದು ವಾಡಿಕೆಯಂತೆ ಮಾಡುತ್ತಾ ಆಚರಣೆ ಮಾಡ್ತಾ ಬಂದಿದ್ದಾರೆ. ಮುಂದೆ ಹೇಗೆ ಸಾಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ದೃಶ್ಯ ಕಾವ್ಯಗಳನ್ನು ನಿಮಗಾಗಿ ನಾನು ಹೊತ್ತು ತಂದಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಸುಂದರವಾದ ಲೈಕನ್ನು ಮಾಡಿ, ಮೆಚ್ಚುಗೆಯನ್ನು ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಒಂದು ಸುಂದರ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಸಲಹೆ ಸೂಚನೆಗಳು, ತಿದ್ದುಪಡಿಗಳು, ತಪ್ಪುಗಳನ್ನು ಒಪ್ಪುಗಳನ್ನು ತಿಳಿಸುವ ಅಧಿಕಾರ ಸದಾಕಾಲವು ನಾನು ಕೊಟ್ಟಿರ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳುತ್ತಾ ಮತ್ತೊಂದು ಅಂಕಣದೊಂದಿಗೆ, ಮತ್ತೊಂದು ಭಾಗದೊಂದಿಗೆ ಬರ್ತೀನಿ. ಆ ಕಲಾವಿದರ ವಿಡಿಯೋವನ್ನು ನೋಡಲಿಕ್ಕೆ ನೀವು ಆ ಥರ ಇದ್ರಿ ಅನ್ನೋದು ನನಗೆ ಭಾವನೆ ಇದೆ. ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಭಾಳಷ್ಟು ಎಲ್ಲಿ ತಯಾರು ಮಾಡ್ತಾರೆ ಈ ಪಂಜಾಗಳನ್ನು ತೋರಿಸುವಂಥ ಮುಂದಿನ ಕಂತಿನ ವಿಡಿಯೋದಲ್ಲಿ ನೀವು ಕಾತುರದಿಂದ ಕಾಯ್ತೀರನ್ನುವ ನನ್ನ ಆಶಾ ಭಾವನೆ ಇದೆ. ಮತ್ತೆ ಸಿಗ್ತೀನಿ ರೀ. ಹಾಗೆ I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತೀರಿ. ಕೊನೆಯದಾಗಿ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ ತಿಳಿಸುತ್ತಾ ಮತ್ತೆ ಸಿಗ್ತೀನಿ ರೀ.